ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೀನಿ. ಆ ಕವಿತೆಯು ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಸಿರಿಯ ರೂಪಿನೊಂದು ಶಿಲ್ಪ ಕನಸಿನಲ್ಲೂ ಕಾಡಿದೆ ಅನ್ನುವ ಕವಿತೆ. ಸಿರಿಯ ರೂಪಿನೊಂದು ಶಿಲ್ಪ ಕನಸಿನಲ್ಲೂ ಕಾಡಿದೆ, ಗರಿಗದರಿಸೆ ಸುಪ್ತ ಭಾವನೆ ಮೈಮನವನಾವರಿಸಿದೆ, ಸರಿಸಾಟಿ ಆಗಲುಂಟೆ ನವೋಲ್ಲಾಸ ತೇಲಿಸುತ್ತಿದೆ. ಸಿರಿಯ ರೂಪಿನೊಂದು ಶಿಲ್ಪ ಕನಸಿನಲ್ಲೂ ಕಾಡಿದೆ, ಗರಿಗೆದರಿಸೆ ಸುಪ್ತ ಭಾವವೇ ಮೈಮನವನಾವರಿಸಿದೆ, ಸರಿಸಾಟಿಯಾಗಲುಂಟೆ ನವೋಲ್ಲಾಸ ತೇಲಿಸುತ್ತಿದೆ. ಮಾಗಿಯಲೆದ್ದ ಚಿಗುರು ಮಧುಮಾಸ ಸೃಜಿಸುತ್ತಿದೆ, ಕೂಗಿ ಕರೆವ ಕೋಗಿಲೆಗಾನ ಪ್ರತಿಧ್ವನಿ ಹಿತವೆನಿಸಿದೆ, ತೂಗಿ ತೊನೆವ ಮರದರೆಗಳಲ್ಲಿ ಗೂಡಲಿ ಜೋಗುಳವಿದೆ. ಮಾಗಿಯಲೆದ್ದ ಚಿಗುರು ಮಧುಮಾಸ ಸೃಜಿಸುತ್ತಿದೆ, ಕೂಗಿ ಕರೆವ ಕೋಗಿಲೆ ಗಾನ ಪ್ರತಿಧ್ವನಿ ಹಿತವೆನಿಸಿದೆ, ತೂಗಿ ತೊನೆವ ಮರದರೆಗಳ ಗೂಡಲಿ ಜೋಗುಳವಿದೆ. ಸಿರಿಯ ರೂಪಿನೊಂದು ಶಿಲ್ಪ ಕನಸಿನಲ್ಲೂ ಕಾಡಿದೆ, ಗರಿಗೆದರಿಸೆ ಸುಪ್ತಭಾವವೇ ಮೈಮನವನ ಆವರಿಸಿದೆ, ಸರಿಸಾಟಿಯಾಗಲುಂಟೇ ನವೋಲ್ಲಾಸ ತೇಲಿಸುತ್ತಿದೆ. ಸಿಂಗರಿಸುವ ರವಿರಶ್ಮಿ ಕೈ ಭೃಂಗಕಾಹ್ವಾನ ಕೊಟ್ಟಿದೆ, ಸಂಗ ಸುಖದ ಮಧುಬಟ್ಟಲಲ್ಲಿ ಹೂದೋಟ ನಕ್ಕಿದೆ, ಕಂಗಳ ಕಂಗಳರಳಿಸುವಿ ವಿಸ್ಮಯ ಕೆಂದಳಿರನೆ ಪೂಸಿ ಪೂಸುತ್ತಿದೆ. ಸಿಂಗರಿಸುವ ರವಿರಶ್ಮಿ ಕೈ ಭಂಗ ಭೃಂಗಕಾಹ್ವಾನ ಕೊಟ್ಟಿದೆ, ಸಂಗ ಸುಖದ ಮಧುಬಟ್ಟಲಲ್ಲಿ ಹೂದೋಟ ನಕ್ಕಿದೆ, ಕಂಗಳರಳಿಸುವಿ ವಿಸ್ಮಯ ಕೆಂದಳಿರನೆ ಪೂಸಿ ಪೂಸುತ್ತಿದೆ. ಸಿರಿಯ ರೂಪಿನೊಂದು ಶಿಲ್ಪ ಕನಸಿನಲ್ಲೂ ಕಾಡಿದೆ, ಗರಿಗೆದರಿಸೆ ಸುಪ್ತ ಭಾವವೇ ಮೈಮನವನಾವರಿಸಿದೆ, ಸರಿಸಾಟಿಯಾಗಲುಂಟೆ ನವೋಲ್ಲಾಸ ತೇಲಿಸುತ್ತಿದೆ, ನವೋಲ್ಲಾಸ ತೇಲಿಸುತ್ತಿದೆ. ಎಂತ ಹದವೋ ಏನು ಮುದವೋ ಮೌನದಲ್ಲಿದೆ, ಸಂತನಲ್ಲೂ ಸರಸ ಸೃಜಿಸು ಶೃಂಗಾರ ಶೃಂಗಾರವು ಕಾಡದೆ, ನಿಂತ ನೆಲೆಗೂ ಸೊಬಗುಬಹುದು ಚಿಂತೆ ಮರೆಸಿದೆ. ಎಂತ ಹದವು ಏನೋ ಮುದವು ಮೌನದಲ್ಲಿದೆ, ಸಂತನಲ್ಲೂ ಸರಸ ಸೃಜಿಸು ಶೃಂಗಾರವು ಕಾಡದೆ, ನಿಂತ ನೆಲೆಗೂ ಸೊಬಗುಬಹುದು ಚಿಂತೆ ಮರೆಸಿದೆ. ಸಿರಿಯ ರೂಪಿನೊಂದು ಶಿಲ್ಪ ಕನಸಿನಲ್ಲೂ ಕಾಡಿದೆ, ಗರಿಗದರಿಸೆ ಸುಪ್ತ ಭಾವವೇ ಮೈಮನವನಾವರಿಸಿದೆ, ಸರಿಸಾಟಿಯಾಗಲುಂಟೇ ನವೋಲ್ಲಾಸ ತೇಲಿಸುತ್ತಿದೆ. ನೋಟ ಮಾಟ ಸ್ಪರ್ಶ ಒಂದೇ ಆಗಸಕ್ಕೇಣಿ ಹಿಟ್ಟಿದೆ, ತೋಟದ ತುಂಬ ಹಣ್ಣು ಬಣ್ಣಗೊಡುತ್ತ ಸೆಳೆವಂತಿದೆ, ಭೇಟಿ ಬಂಧ ಗಂಧದೊಲವು ನಂದನ ವಿಳೆಯಾಗಿದೆ. ನೋಟ ಮಾಟ ಸ್ಪರ್ಶ ಒಂದೇ ಆಗಸ ಕೇಣಿಯನ್ನಿಟ್ಟಿದೆ, ತೋಟದ ತುಂಬ ಹಣ್ಣು ಬಣ್ಣಗೊಳುತ ಸೆಳೆವಂತಿದೆ, ಭೇಟಿ ಬಂದ ಗಂಧದೊಲವು ನಂದನ ವಿಳೆಯಾಗಿದೆ, ನಂದನ ವಿಳೆಯಾಗಿದೆ.
ಸಿರಿಯ ರೂಪಿನೊಂದು ಶಿಲ್ಪ ಕನಸಿನಲ್ಲೂ ಕಾಡಿದೆ, ಗರಿಗೆದರಿಸೆ ಸುಪ್ತ ಭಾವವೇ ಮೈಮನವನಾವರಿಸಿದೆ, ಸರಿಸಾಟಿಯಾಗಲುಂಟೆ ನವೋಲ್ಲಾಸ ತೇಲಿಸುತ್ತಿದೆ. ಪುಳಕದಲ್ಲಿ ಮಿಂದನುಭವ ನೆನಪ ಸಂಪುಟವಾಗಿದೆ, ಬೆಳಕಿನೊಂದು ಬಿಲ್ಲು ಬಣ್ಣದಲ್ಲಿ ಮೈದೊಳೆವಂತಿದೆ, ತಳಗಾಣುವ ತಿಳಿಗೊಳದಿ ಕಮಲ ಮೋಹಕವೆನಿಸದೆ. ಪುಳಕದಲ್ಲಿ ಮಿಂದನುಭವ ನೆನಪ ಸಂಪುಟವಾಗಿದೆ, ಬೆಳಕಿನೊಂದು ಬಿಲ್ಲು ಬಣ್ಣದಲ್ಲಿ ಮೈದೊಳೆದಂತಿದೆ, ತಳಗಾಣುವ ತಿಳಿಗೊಳದಿ ಕಮಲ ಮೋಹಕವೆನಿಸಿದೆ, ತಳಗಾಣುವ ತಿಳಿಗೊಳದಿ ಕಮಲ ಮೋಹಕವೆನಿಸಿದೆ. ಸಿರಿಯ ರೂಪಿನೊಂದು ಶಿಲ್ಪ ಕನಸಿನಲ್ಲೂ ಕಾಡಿದೆ, ಗರಿಗೆದರಿಸೆ ಸುಪ್ತ ಭಾವವೇ ಮೈಮನವನಾವರಿಸಿದೆ, ಸರಿಸಾಟಿಯಾಗಲುಂಟೆ ನವೋಲ್ಲಾಸ ತೇಲಿಸುತ್ತಿದೆ. ನಮಸ್ಕಾರ.